ನ್ಯಾಯಾಂಗ ಬಂಧನ ವಿಸ್ತರಣೆಯ ಹಿನ್ನೆಲೆಯಲ್ಲಿ ದರ್ಶನ್ಗೆ ಟೆನ್ಷನ್ ಹೆಚ್ಚಾಗಿದೆ. ಜೈಲಿನಲ್ಲಿ ತಲೆ ಮೇಲೆ ಕೈ ಹೊತ್ತು ದರ್ಶನ್ ಕೂತ್ಕೊಂಡಿದ್ದಾರೆ. ಇವತ್ತು ಜೈಲಿನ ಮೆನುವಿನ ಪ್ರಕಾರ ಮಟನ್ ಊಟವನ್ನ ನೀಡಲಾಗಿತ್ತು. ಆದರೆ ಮಟನ್ ಊಟವನ್ನ ದರ್ಶನ್ ಸೇವಿಸಿಲ್ಲ. ಊಟವನ್ನ ಕೊಟ್ಟರು ಕೂಡ ಬೇಡ ಅಂತ ಹೇಳಿ ತುಂಬಾನೇ ಟೆನ್ಷನ್ಗೆ ಒಳಗಾಗಿದ್ದಾರೆ ನಟ ದರ್ಶನ್. ಜೈಲಿನ ಕಟ್ಟುನಿಟ್ಟಿನ ಕ್ರಮಕ್ಕೆ ಸೊರಗಿ ಹೋಗಿದ್ದಾರೆ ದಾಸ. ಸೆಲ್ನಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡೋದೇ ಆಗಿದೆ ವಿನಃ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೈ ಕೈ ಹಿಸುಕಿಕೊಳ್ತಿದ್ದಾರೆ ನಟ ದರ್ಶನ್. ಯಾಕಂದ್ರೆ ಪರಪ್ಪನ ಅಗ್ರಹಾರ ಜೈಲ್ನಲ್ಲಿದ್ದಾಗ ಪಟಾಲಂ ಕಟ್ಕೊಂಡು ಒಂದ್ ನಾಲ್ಕೈದು ಜನ ಜೊತೆ ಕೂತ್ಕೊಂಡು ಟೈಮ್ ಪಾಸ್ ಆಗ್ತಾ ಇತ್ತು. ಅದು ಇದು ಮಾತುಕತೆ ಎಲ್ಲವೂ ಕೂಡ ನಡೀತಾ ಇತ್ತು. ಅವರಿಗೆ ಒಳಗಡೆ ಏನ್ ಬೇಕೋ ಅದೆಲ್ಲವೂ ಕೂಡ ಒಂದಷ್ಟು ಮಟ್ಟಿಗೆ ಸಪ್ಲೈ ಕೂಡ ಆಗ್ತಾ ಇತ್ತು. ಆದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲ್ನಲ್ಲಿ ಅದ್ಯಾವುದಕ್ಕೂ ಕೂಡ ಅವಕಾಶವಿಲ್ಲ. ಈ ನಡುವೆ ನ್ಯಾಯಾಂಗ ಬಂಧನ ಅವಧಿ ಮತ್ತೆ ವಿಸ್ತರಣೆಯಾಗಿದೆ ನಾಲ್ಕು ದಿನಗಳ ಕಾಲ. ಹಾಗಾಗಿ ದರ್ಶನ್ಗೆ ಆತಂಕ ಮತ್ತಷ್ಟು ಹೆಚ್ಚಾಗಿದೆ. ಮತ್ತೊಂದು ಕಡೆ ಜಾಮೀನು ಅರ್ಜಿಗೋಸ್ಕರ ಸೈನ್ ಮಾಡಿದ್ದಾರೆ. ಆ ಬೇಲ್ ಅರ್ಜಿಯ ಸಲ್ಲಿಕೆಯ ಬಗ್ಗೆಯೂ ಕೂಡ ಪ್ರಕ್ರಿಯೆಗಳು ಆರಂಭ ಆಗಿದೆ. ಪತ್ನಿ ಬಂದು ಭೇಟಿಯಾಗ್ತಾರೆ, ಸಹೋದರ ಬಂದು ಭೇಟಿಯಾಗ್ತಾರೆ, ಒಂದಷ್ಟು ತಿನಿಸುಗಳನ್ನ ಕೊಟ್ಟು ಹೋಗ್ತಾರೆ ವಿನಃ ಅದರ ಹೊರತಾಗಿ ದರ್ಶನ್ಗೆ ಆಗ್ತಾ ಇರುವಂತಹ ಆತಂಕ ನಾನು ಹೊರಗಡೆ ಹೋಗ್ತೀನಾ ಇಲ್ವಾ ಅನ್ನೋದು.